ಪೋಷಕರೇ, ನಿಮ್ಮ ಮಕ್ಕಳ ಹೃದಯ ಜೋಪಾನ. ಆಡೋ ಮಕ್ಕಳಲ್ಲೇ ಹೆಚ್ಚಾಗ್ತಾ ಇದೆ ಹೃದಯಾಘಾತ. ಪೋಷಕರೇ ಎಚ್ಚರ ಎಚ್ಚರ, ಮಕ್ಕಳ ಆರೋಗ್ಯವನ್ನ ಗಮನಿಸಿ. ಕಾರಣ, ಮಕ್ಕಳಿಗೆ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಆಗ್ತಾ ಇದೆ. ಆಡುವ ವಯಸ್ಸಿನಲ್ಲಿರುವಂತಹ ಮಕ್ಕಳಲ್ಲೇ ಹೆಚ್ಚಾಗ್ತಾ ಇದೆ ಹಾರ್ಟ್ ಅಟ್ಯಾಕ್. ಈ ಮೂಲಕ ಪೋಷಕರು ಎಚ್ಚರವನ್ನ ವಹಿಸಬೇಕಾದಂತಹ ಈಗ ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಕಾರಣ, ಮಕ್ಕಳ ಆರೋಗ್ಯದ ಬಗ್ಗೆ ತೀವ್ರ ನಿಗಾವನ್ನ ಇಡಬೇಕು. ಹನ್ನೊಂದು ವರ್ಷದ ಬಾಲಕ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಹಾಸನ ಜಿಲ್ಲೆ ಆಲೂರಿನ ಚನ್ನಾಪುರದಲ್ಲಿ ಘಟನೆ ನಡೆದಿದೆ. ಐದನೇ ತರಗತಿ ಓದ್ತಾ ಇದ್ದ ಹನ್ನೊಂದು ವರ್ಷದ ಬಾಲಕ ಸಚಿನ್ ಮೃತಪಟ್ಟಿದ್ದು. ಇನ್ನು ರಾಯಚೂರಿನಲ್ಲಿ ವಾರದಲ್ಲೇ ಇಬ್ಬರು ಬಾಲಕರು ಸಾವನ್ನಪ್ಪಿದ್ದಾರೆ. ಸೆಪ್ಟೆಂಬರ್ ಹತ್ತರಂದು ಸಿರವಾರದಲ್ಲಿ ಹದಿನಾಲ್ಕು ವರ್ಷದ ತರುಣ್ ಅನ್ನುವಂತಹ ಬಾಲಕ ಸಾವನ್ನಪ್ಪಿದ್ದಾನೆ. ಸೆಪ್ಟೆಂಬರ್ ಇಪ್ಪತ್ತಾರಂದು ಸಿರವಾರದ ಕವಿತಾಳದ ಶಿವಪ್ರಸಾದ್ ಅನ್ನುವಂತಹ ಹನ್ನೊಂದು ವರ್ಷದ ಬಾಲಕ ಸಾವನ್ನಪ್ಪಿದ್ದಾನೆ. ಶಿವಮೊಗ್ಗದಲ್ಲಿ ಎಂಬಿಬಿಎಸ್ ವಿದ್ಯಾರ್ಥಿಗೆ ಹೃದಯಾಘಾತ ಆಗಿದೆ. ವಾಕಿಂಗ್ ಮಾಡುವ ಸಂದರ್ಭದಲ್ಲಿ ವಿದ್ಯಾರ್ಥಿ ಕುಸಿದು ಬಿದ್ದಿದ್ದಾನೆ. ಇನ್ನು ಇಪ್ಪತ್ತು ವರ್ಷದ ಪೃಥ್ವಿರಾಜ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಈಗಾಗಲೇ ನಿಮಗೆ ಲಿಸ್ಟ್ ತೋರಿಸಿದ್ವಲ್ಲ, ಯಾವ ಒಂದು ಏಜ್ನ ಮಕ್ಕಳಲ್ಲಿ ಹೃದಯಾಘಾತ ಆಗ್ತಾ ಇದೆ. ಈ ಹಿಂದೆ ಎಲ್ಲ ಹೇಳಾಗ್ತಾ ಇತ್ತು, ಸಾಕಷ್ಟು ಸ್ಟ್ರೆಸ್ ಫುಲ್ ಲೈಫ್ ಇರುವಂತಹ ಸಂದರ್ಭದಲ್ಲಿ, ನಮ್ಮ ಲೈಫ್ ಸ್ಟೈಲ್ ಸರಿ ಇಲ್ಲದಂತಹ ಸಂದರ್ಭದಲ್ಲಿ ಏಜ್ ಆದ್ಮೇಲೆ ಇಂತಹ ಹೃದಯಾಘಾತಗಳು ಆಗುತ್ತೆ ಅಂತ. ಈಗ ಆ ತರದ ಸಿಚುವೇಶನ್ ಇಲ್ಲ. ಪುಟ್ಟ ಮಕ್ಕಳಿಗೂ ಕೂಡ ಹೃದಯ ಆಘಾತ ಆಗತ್ತೆ, ಅವರಲ್ಲೂ ಕೂಡ ಹಾರ್ಟ್ ಸಮಸ್ಯೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಅದರಿಂದ ಸಾವನ್ನಪ್ತಾ ಇರುವಂತಹ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಾಲ್ಕರಿಂದ ಐದು ಪ್ರಕರಣಗಳು ಈಗ ಇತ್ತೀಚಿನ ಕೆಲವು ದಿನಗಳಲ್ಲೇ ಈಗ ದಾಖಲಾಗಿರುವುದು ಆತಂಕಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಮಕ್ಕಳು ಈಗ ಬೆಳೀತಾ ಇರುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಂತಹ ಅನಾರೋಗ್ಯ ಅವರಿಗೆ ಕಾಡೋದಿಲ್ಲ ಅನ್ನುವಂತಹ ಮಾತುಗಳು ಕೂಡ ಇದು. ಆದ್ರೆ ಅವೆಲ್ಲವೂ ಕೂಡ ಸುಳ್ಳಾಗಿಸ್ತಾ ಇದೆ ಇಂತಹ ಪ್ರಕರಣಗಳು. ವಾರದಲ್ಲೇ ಇಲ್ಲಿ ಇಬ್ಬರು ಬಾಲಕರು ರಾಯಚೂರಿನಲ್ಲಿ ಸಾವನ್ನಪ್ಪಿದ್ದಾರೆ. ಹಾಸನದ ಆಲೂರಿನಲ್ಲಿ ಇಪ್ಪತ್ತನೇ ತಾರೀಕು ಹೃದಯಾಘಾತಕ್ಕೆ ಬಾಲಕ ಸಾವನ್ನಪ್ಪಿದ್ದಾನೆ. ಅದೇ ರೀತಿಯಾಗಿ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಶಿವಮೊಗ್ಗದಲ್ಲೂ ಕೂಡ ಇಪ್ಪತ್ತು ವರ್ಷದ ವಿದ್ಯಾರ್ಥಿ ಅಲ್ಲಿ ಸಾವನ್ನಪ್ಪಿರೋದು. ರಾಯಚೂರಿನಲ್ಲಿ ಐದನೇ ತರಗತಿಯ ಬಾಲಕ ಸಾವನ್ನಪ್ಪಿದ್ದಾನೆ. ಪ್ರಕರಣ ಒಂದರಲ್ಲಿ ನಾವು ಗಮನಿಸುವುದಾದ್ರೆ ಕೋಚಿಂಗ್ ಸೆಂಟರ್ನಲ್ಲಿ ಆತನಿಗೆ ಲೋ ಬಿಪಿ ಕಾಣಿಸಿಕೊಂಡಿತ್ತು. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯದಲ್ಲೇ ಹನ್ನೊಂದು ವರ್ಷದ ಬಾಲಕ ಶಿವಪ್ರಸಾದ್ ಸಾವನ್ನಪ್ಪಿದ್ದು, ದೇವದುರ್ಗ ತಾಲೂಕಿನ ಗಬ್ಬೂರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಐದನೇ ತರಗತಿಯ ವಿದ್ಯಾರ್ಥಿಯ ಪ್ರಕರಣ ಒಂದಾದ್ರೆ, ಎರಡನೇ ಪ್ರಕರಣ ರಾಯಚೂರಲ್ಲೇ ನಡೆದಿರುವಂತಹ ಪ್ರಕರಣ. ತರಗತಿಯಲ್ಲಿ ಕುಸಿದು ಬಿದ್ದು ವಿದ್ಯಾರ್ಥಿ ಸಾವನ್ನಪ್ಪಿದ್ದು, ರಾಯಚೂರು ಜಿಲ್ಲೆ ಸಿರಿವಾರ ಪಟ್ಟಣದಲ್ಲಿ ಈ ಘಟನೆ ನಡೆದಿದೆ. ಸೆಪ್ಟೆಂಬರ್ ಹನ್ನೊಂದರಂದು ಕೂತಲ್ಲೇ ಕುಸಿದು ಬಿದ್ದಿದ್ದ ವಿದ್ಯಾರ್ಥಿ, ಆ ನಂತರ ವಿದ್ಯಾರ್ಥಿ ತರುಣ್ನನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿತ್ತು. ಆದ್ರೆ ಆತ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಇನ್ನು ಹಾಸನದಲ್ಲಿ ನಡೆದಿರುವಂತಹ ಪ್ರಕರಣವನ್ನು ಗಮನಿಸುವುದಾದ್ರೆ ಆಲೂರಿನಲ್ಲಿ ಬಾಲಕ ಸಚಿನ್ ಸಾವನ್ನಪ್ಪಿದ್ದು, ಹದಿನಾಲ್ಕು ವರ್ಷ ಈತನಿಗೆ ಈತನಿಗೂ ಕೂಡ ಹೃದಯಾಘಾತ ಆಗಿತ್ತು. ಎದೆನೋವು ಅಂತ ಮನೆಯಲ್ಲೇ ಈ ಬಾಲಕ ಇದ್ದ. ಆನಂತರ ಆತನನ್ನ ಎದೆನೋವು ಕಾಣಿಸಿಕೊಂಡು ಕುಸಿದು ಬಿದ್ದಿದ್ದ. ನಿನ್ನೆ ಮತ್ತೆ ಎದೆನೋವು ಕೂಡ ಕಾಣಿಸಿಕೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ಸಾಗಿಸುವ ಸಂದರ್ಭದಲ್ಲೇ ಬಾಲಕ ಸಚಿನ್ ಸಾವನ್ನಪ್ಪಿದ್ದು. ಇನ್ನು ಶಿವಮೊಗ್ಗದ ಮತ್ತೊಂದು ಪ್ರಕರಣ, ಎಂಬಿಬಿಎಸ್ ವಿದ್ಯಾರ್ಥಿ ಹೃದಯಾಘಾತದಿಂದ ಪೃಥ್ವಿರಾಜ್ ಅನ್ನುವಂತಹ ಇಪ್ಪತ್ತು ವರ್ಷದ ವಿದ್ಯಾರ್ಥಿ ಸಾವನ್ನಪ್ಪಿದ್ದು. ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ವಿದ್ಯಾರ್ಥಿ ಈತ. ಆದ್ರೆ ಇಂತಹ ಪ್ರಕರಣಗಳನ್ನು ನಾವು ಗಮನಿಸ್ತಾ ಹೋದ್ರೆ ಈಗ ಯಾವುದೇ ರೀತಿಯಂತಹ ಏಜ್ ಲಿಮಿಟ್ ಇಲ್ಲ. ಮಕ್ಕಳು ಆರೋಗ್ಯವಾಗಿ ಇದ್ರೂ ಕೂಡ ಅವರು ಚೆನ್ನಾಗೇ ಇದ್ದಾರೆ ಅಂತ ಅಂದುಕೊಂಡ್ರು ಕೂಡ ಮಕ್ಕಳಲ್ಲೂ ಕೂಡ ಹೃದಯಾಘಾತ ಸಂಭವಿಸ್ತಾ ಇದೆ. ಮಕ್ಕಳಲ್ಲೂ ಕೂಡ ಇಂತಹ ಒಂದು ಘಟನೆಗಳು ನಡೀತಾ ಇರೋದು ಸಾಕಷ್ಟು ಆತಂಕಕ್ಕೆ ಕಾರಣ ಆಗಿದೆ. ಈ ಹಿಂದೆ ಹೇಳ್ತಾ ಇದ್ವಿ, ಏಜ್ ಲಿಮಿಟ್ ಫ್ಯಾಕ್ಟರ್ಗಳಾಗಿರ್ಬೋದು ಅಥವಾ ಏಜ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತೆ, ಮಕ್ಕಳಲ್ಲಿ ಅಂತಹ ಸಮಸ್ಯೆಗಳು ಇರೋದಿಲ್ಲ, ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಮಕ್ಕಳಿಗೆ ಬರೋದಿಲ್ಲ ಅನ್ನುವಂತಹ ಮಾತುಗಳು ಕೂಡ ಎಲ್ಲವೂ ಕೂಡ ಇತ್ತು. ಆದ್ರೆ ಇದೀಗ ಎಲ್ಲವೂ ಕೂಡ ಬದಲಾಗಿದೆ, ಚೇಂಜಸ್ ಆಗಿದೆ. ಲಕ್ಷಣಗಳನ್ನು ಕೂಡ ನಾವು ಗಮನಿಸ್ತಾ ಹೋಗೋದಾದ್ರೆ ಆ ಈ ಮಕ್ಕಳಲ್ಲಿ ಈಗಾಗಲೇ ಸಾಮಾನ್ಯವಾಗಿ ಆ ಪ್ರಜ್ಞೆ ತಪ್ಪುವಂತಹ ವಿಚಾರಗಳಾಗಿರ್ಬೋದು, ಇದ್ದಕ್ಕಿದ್ದಂತೆ ಅವರು ಪ್ರಜ್ಞೆಯನ್ನ ತಪ್ತಾರೆ, ಒಂದು ರೀತಿಯಲ್ಲಿ ಯಾವುದೇ ರೀತಿಯಂತಹ ಆಸಕ್ತಿ ಕೂಡ ಇರೋದಿಲ್ಲ, ಆಯಾಸಗೊಂಡಿರ್ತಾರೆ, ಹೆಚ್ಚಾಗಿ ಆಯಾಸ ಕಾಣಿಸ್ತಾ ಇರುತ್ತೆ ಮಕ್ಕಳಲ್ಲಿ, ಎದೆನೋವು ಕಾಣಿಸುತ್ತೆ. ಪ್ರಥಮ ಒಂದು ನಾವು ಹೇಳೋದಂದ್ರೆ ಹಾರ್ಟ್ ಅಟ್ಯಾಕ್ನ ವಿಚಾರದಲ್ಲಿ ಎದೆನೋವು ಇಮಿಡಿಯೇಟ್ ಆಗಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ. ಅನಿಯಮಿತ ಉಸಿರಾಟದ ಸಮಸ್ಯೆ, ಸರಿಯಾದಂತಹ ಬ್ರೀದಿಂಗ್ ಆಗ್ತಾ ಇರೋದಿಲ್ಲ, ಅತಿಯಾದಂತಹ ಹೃದಯ ಬಡಿತ ಆಗುತ್ತೆ, ಕೆಲವೊಂದ್ಸಲ ತುಂಬಾ ವೇಗವಾಗಿ ಎದೆ ಬಡಿತ ಆಗುವಂಥದ್ದು, ಇದ್ದಕ್ಕಿದ್ದಂತೆ ಪ್ರಜ್ಞೆ ತಪ್ಪೋದು, ಹೀಗೆ ನಾನಾ ರೀತಿಯ ಲಕ್ಷಣಗಳು ಕೂಡ ಇದೆ. ಆದ್ರೆ ಎಲ್ಲವನ್ನ ಕೂಡ ಗಮನದಲ್ಲಿ ಇಟ್ಟುಕೊಂಡು ಪೋಷಕರು ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚಿನ ನಿಗಾವನ್ನ ವಹಿಸಬೇಕು ಅನ್ನೋದೇ ನಮ್ಮ ಕಾಳಜಿ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣಮೂರ್ತಿ ಹಾಸನದಿಂದ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಈಗಾಗಲೇ ಹಾಸನದಲ್ಲಿ ಕೂಡ ಇಂತಹ ಒಂದು ಪ್ರಕರಣ ದಾಖಲಾಗಿದೆ. ಹನ್ನೊಂದು ವರ್ಷದ ಪುಟ್ಟ ಬಾಲಕ ಹೃದಯಾಘಾತದಿಂದ ಸಾವನ್ನಪ್ಪಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್ ಪಡ್ಕೊಳ್ಳೋಣ. ಕೃಷ್ಣಮೂರ್ತಿ, ಯಾವಾಗ ನಡೆದಿರೋದು, ವೈದ್ಯರು ಏನ್ ಹೇಳ್ತಾರೆ, ಅಲ್ಲಿನ ಪೋಷಕರು, ಆ ಹುಡುಗನ ಪೋಷಕರು ಏನ್ ಹೇಳ್ತಾರೆ, ಮಗುವಿನ ಆರೋಗ್ಯದಲ್ಲಿ ಏನಾದ್ರೂ ಯಾವ ಯಾವ ಬೇರೆ ಬೇರೆ ಸಂದರ್ಭದಲ್ಲಿ ಏನಾದ್ರೂ ಆ ಅಂದ್ರೆ ಅನಾರೋಗ್ಯ ಕಾಣಿಸಿಕೊಂಡಿತ್ತಂತ ಹೇಗೆ?
ನವಿತಾ, ಇಲ್ಲಿವರೆಗೂ ನಿನ್ನೆ ಸಂಜೆ ಘಟನೆ ಆಗಿದೆ. ಅಲ್ಲಿವರೆಗೂ ಕೂಡ ಆ ಮಗುವಿನ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ಏರುಪೇರು ಕೂಡ ಕಾಣಿಸ್ಕೊಂಡಿಲ್ಲ. ಈ ಹಿಂದೆ ಯಾವುದೇ ರೀತಿಯಾದಂತಹ ಹೃದಯಕ್ಕೆ ಸಂಬಂಧಪಟ್ಟಂತ ಯಾವುದೇ ರೀತಿಯಾದ ಕಾಯಿಲೆ ಕೂಡ ಆ ಆ ಮಗುವಿಗೆ ಇರಲಿಲ್ಲ. ಆದ್ರೆ ನಿನ್ನೆ ಏಕಾಏಕಿ ಮನೆಯಲ್ಲೇ ಶಾಲೆಗೆ ಹೋಗದೇನೆ ಮನೆಯಲ್ಲೇ ಆ ಮಗು ಟಿವಿ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ತನ್ನ ತನ್ನ ಮನೆಯಲ್ಲಿದ್ದಂಥವರೆಲ್ಲ ಅವರವರ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ. ಅದಾದ ನಂತರದಲ್ಲಿ ಸುಮಾರು ಹೊತ್ತು ನಂತರದಲ್ಲಿ ಆತ ಎದ್ದು ಆಚೆ ಕಡೆ ಓಡಾಡದೇ ಇರೋದು ಮತ್ತೆ ಮನೆಯಲ್ಲಿ ಯಾವುದೇ ರೀತಿಯ ಆಕ್ಟಿವಿಟಿಯನ್ನೆಲ್ಲ ಮಾಡದೇ ಇರೋದನ್ನ ಗಮನಿಸಿದಂತ ಪೋಷಕರು ಆತನನ್ನ ಎಬ್ಬಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಆ ಸಂದರ್ಭದಲ್ಲಿ ಆಗ್ಲೇ ಆತನಿಗೆ ಹೃದಯಾಘಾತ ಆಗಿ ಸಾವನ್ನಪ್ಪಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಬರಸಿಡ್ಲು ಬಡ ಬಡ್ದಂಗಾಗುತ್ತೆ. ಆದ್ರೂ ಕೂಡ ಅವರು ಆ ಮಗುವನ್ನ ಕರ್ಕೊಂಡ್ಬಂದು ಹಾಲು ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೋಸ್ಕರವಾಗಿ ಕರ್ಕೊಂಡ್ಬಂದಿದ್ದಾರೆ. ಆದ್ರೆ ಅಲ್ಲಿನ ವೈದ್ಯರು ಈಗಾಗಲೇ ಮಗು ಸಾವನ್ನಪ್ಪಿದೆ ಎಂಬಂತದನ್ನ ದೃಢೀಕರಿಸಿದ್ದಾರೆ. ಈ ಪೋಷಕರು ಹೇಳೋ ರೀತಿಯಲ್ಲಿ ಈಗ ಯಾವುದೇ ರೀತಿಯಾದಂತಹ ಈ ಹಿಂದೆ ಯಾವುದೇ ರೀತಿಯಾದಂತಹ ಕಾಯಿಲೆ ಇರಲಿಲ್ಲ. ಆದ್ರೆ ಸಡನ್ ಆಗಿ ಈ ರೀತಿಯಾದಂತಹ ಎದೆನೋವು ಎದೆನೋವು ಒಂದ್ ಎರಡು ನಿನ್ನೆ ಬೆಳಗ್ಗೆ ಎದೆನೋವು ಇದೆ ಎಂಬಂತಹ ಹೇಳಿಕೆಯನ್ನ ಆತ ಆತರ ಆತ ಪೋಷಕರಿಗೆ ಕೊಟ್ಟಿದ್ದ. ಅದ ಆ ಹಿನ್ನೆಲೆಯಲ್ಲಿ ಆತನ ಸ್ಕೂಲಿಗೆ ಕಳಿಸ್ತೇನೆ, ಮನೆಯಲ್ಲೇ ಒಂದಷ್ಟು ಸಮಯ ಇವತ್ತು ಒಂದು ದಿನ ಮನೆಯಲ್ಲೇ ರೆಸ್ಟ್ ಮಾಡ್ಲಿಕ್ಕೋಸ್ಕರ ಆತನ ಮನೆಯಲ್ಲೇ ಇಟ್ಕೊಂಡು ಇಟ್ಕೊಳ್ಳಲಾಗಿತ್ತು. ಟಿವಿ ನೋಡುವಂತ ಸಂದರ್ಭದಲ್ಲಿ ಆತನಿಗೆ ಹೃದಯಾಘಾತ ಆಗಿದೆ ಎಂಬುದು ಈಗ ದೃಢ ದೃಢೀಕರಿಸಲಾಗಿದೆ. ಮರಣೋತ್ತರ ಪರೀಕ್ಷೆ ನಂತರದಲ್ಲಿ ವೈದ್ಯರು ಯಾವೆಲ್ಲ ಕಾರಣಗಳಿಂದ ಈ ರೀತಿಯಾದ ಘಟನೆಗಳು ನಡೀತಾ ಇದೆ ಮತ್ತು ಚಿಕ್ಕ ವಯಸ್ಸಿನಲ್ಲೇ ಸುಮಾರು ಹನ್ನೊಂದು ವರ್ಷ, ಆದ್ರೆ ಏನ್ ಆರನೇ ಕ್ಲಾಸ್ ಅನ್ನ ಓದ್ ಓದ್ತಾ ಇರ್ತಕ್ಕಂಥ ಈ ಒಂದು ವಿದ್ಯಾರ್ಥಿ ಹನ್ನೊಂದು ವರ್ಷದ ಬಾಲಕ, ಇವನಿಗೆ ಇವನಿಗೆ ಯಾವ ಯಾವುದಕ್ಕೋಸ್ಕರವಾಗಿ ಯಾವ ಕಾರಣಕ್ಕೋಸ್ಕರವಾಗಿ ಹೃದಯಾಘಾತ ಆಗಿದೆ ಎಂಬುದನ್ನ ವೈದ್ಯರು ಈಗ ದೃಢ ದೃಢಪಡಿಸಬೇಕಾಗಿದೆ. ಆದ್ರೆ ಈ ಎಲ್ಲಾ ಘಟನೆಗಳನ್ನು ನೋಡಿದ್ರೆ ಚಿಕ್ಕ ವಯಸ್ಸಿನಲ್ಲೇ ಬಾಲಕರಿಗೂ ಕೂಡ ಹೃದಯಾಘಾತ ಆಗ್ತಿರ್ತಕ್ಕಂಥದ್ದು ಎಲ್ಲ ಪೋಷಕರಿಗೆ ಆತಂಕಕ್ಕೆ ಕಾರಣ ಆತಂಕಕ್ಕೆ ಕಾರಣ ಆಗ್ತಿರ್ತಕ್ಕಂಥದ್ದು ನವಿತಾ.
ಎಸ್ ಕೃಷ್ಣಮೂರ್ತಿ, ಈಗಾಗಲೇ ನೀವು ಹೇಳಿದಾಗ ಇದುವೇ ನಿಜವಾಗ್ಲೂ ಕೂಡ ಈಗ ಆತಂಕಕ್ಕೆ ಕಾರಣ ಆಗಿರುತ್ತೆ. ಯಾಕಂದ್ರೆ ಇಂತಹ ಸಣ್ಣ ಏಜಲ್ಲೇ ಮಕ್ಕಳು ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ತಾರೆ ಅಂತ ಹೇಳಿದ್ರೆ ಪೋಷಕರಿಗೆ ನಿಜವಾಗ್ಲೂ ಕೂಡ ಇದು ಆತಂಕ. ಈಗಾಗಲೇ ಮಕ್ಕಳ ಒಂದು ಜೀವನ ಶೈಲಿ ಆಗಿರ್ಬೋದು, ಯಾಕಂದ್ರೆ ಮಕ್ಕಳು ತುಂಬಾ ಆಕ್ಟಿವ್ ಆಗಿರ್ತಾರೆ ಇಂತಹ ಸಂದರ್ಭದಲ್ಲಿ, ಈ ಏಜಲ್ಲಿ. ಆದ್ರೆ ಈ ಇಂತಹ ಸಂದರ್ಭದಲ್ಲೇ ಹೃದಯಾಘಾತಕ್ಕೆ ಒಳಗಾಗೋದು, ಈಗ ಈ ಒಂದು ಮರಣೋತ್ತರ ಪರೀಕ್ಷಾ ರಿಪೋರ್ಟ್ ಯಾವಾಗ ಬರುತ್ತೆ ಅನ್ನುವಂಥದ್ದು. ಇನ್ನೊಂದು ಕಡೆ ಈಗ ವೈದ್ಯರಾಗಿರ್ಬೋದು, ಪೋಷಕರು ಏನು ಹೇಳ್ತಾರೆ ಇದರ ಬಗ್ಗೆ, ಪ್ರಮುಖವಾಗಿ ಆತನ ಆಕ್ಟಿವಿಟೀಸ್ ಬಗ್ಗೆ ಆತನ ತಂದೆ ತಾಯಿಗಳೇನಾದ್ರೂ ಮಾತನಾಡಿದಾರಾ ಹೇಗೆ?
ಖಂಡಿತವಾಗ್ಲೂ ನಮಿತಾ, ನೀವು ಹೇಳೋ ರೀತಿಯಲ್ಲಿ ಮಕ್ಕಳಿಗೆ ಜೀವನ ಶೈಲಿ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂತಹ ಮಕ್ಕಳು ಸಾಮಾನ್ಯವಾಗಿಯೇ ಆ ತುಂಬಾ ಆಕ್ಟಿವ್ ಆಗಿ ಓಡಾಡ್ಕೊಂಡು ಅವರವರ ಆ ಏನು ಪ್ರತಿನಿತ್ಯದಂತಹ ಪ್ರತಿನಿತ್ಯ ಶಾಲೆಗೆ ಹೋಗಿ ಬರ್ಬೋದಾಗಿ ಶಾಲೆಗೆ ಹೋಗೋದ ಇಂದ ಹಿಡಿದು ಆ ಪ್ರತಿನಿತ್ಯ ಕೆಲಸ ಮಾಡೋದು ಎಲ್ಲರಲ್ಲೂ ಕೂಡ ಆಕ್ಟಿವ್ ಆಗಿನೇ ಅವ್ರು ಇರ್ತಾರೆ. ಆದ್ರೆ ಈ ಘಟನೆ ಗ್ರಾಮೀಣ ಭಾಗದ ವಿದ್ಯಾರ್ಥಿ ಮತ್ತು ಬಾಲಕ ಯಾಕೆ ಈ ರೀತಿ ಘಟನೆ ಆಗಿದೆ ಎಂಬುದನ್ನು ನಾವೀಗ ವೈದ್ಯರ ಪರಿಶೀಲನೆ ನಂತರದಲ್ಲಿ ನಾವೀಗ ತಿಳ್ಕೊಬೇಕಾಗುತ್ತೆ. ಇಲ್ಲಿವರೆಗೂ ಕೂಡ ವೈದ್ಯರು ಆತನ ಮರಣೋತ್ತರ ಪರೀಕ್ಷೆಯನ್ನ ಹೊರಹಾಕಿಲ್ಲ. ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಬೆಳಗ್ಗೆ ನಾಳೆ ನಾಳೆ ಬೆಳಗ್ಗೆ ಆತನ ಮರಣೋತ್ತರ ಪರೀಕ್ಷೆಯ ವರದಿ ಕೂಡ ನಮಗೆ ಲಭ್ಯ ಆಗ್ತಿರ್ತಕ್ಕಂಥ. ಪೋಷಕರಿಗೆ ಇಲ್ಲಿ ಇದುವರೆಗೂ ಯಾವುದೇ ರೀತಿಯಾದಂತಹ ಮಾಹಿತಿ ಅವರಿಗೆ ಸಿಗ್ತಾ ಇಲ್ಲ. ಆದ್ರೆ ಅವರು ಭರವಸೆ ಹಿಡಿದು ಬಡ್ದಂಗೆ ಆಗಿರೋದ್ರಿಂದ ಅವ್ರಿನ್ನೂ ನಮ್ಮ ಸಂಪರ್ಕ ಕೂಡ ಕೂಡ ಸಿಗ್ತಾ ಇಲ್ಲ. ಅವ್ರನ್ನ ಕೂಡ ಇನ್ನೊಂದು ಅರ್ಧ ಗಂಟೆ ವೇಳೆಗೆ ನಾವು ಮಾತಾಡಿಸ್ತೀವಿ. ಅದು ಯಾವ ಕಾರಣಕ್ಕೋಸ್ಕರ ಈ ರೀತಿ ಆಗುತ್ತೆ ಎಂಬುದನ್ನು ನಾವೀಗ ತಿಳ್ಕೊಬೇಕಾಗಿರುತ್ತೆ. ಅದೇ ವೈದ್ಯರು ನೀಡುವಂತಹ ಮಾಹಿತಿ ಯಾವ ಯಾವೆಲ್ಲ ಕಾರಣಕ್ಕೋಸ್ಕರ ಈ ರೀತಿ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಂಡ ನಂತರದಲ್ಲಿ ಮಕ್ಕಳಿಗೆ ಯಾವ ರೀತಿಯಾದಂತಹ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಗಳನ್ನ ಅವರಿಗೆ ಅಳವಡಿಸ್ಕೊಳ್ಳಿಕ್ಕೆ ಯಾವ ರೀತಿಯಾದಂತಹ ಅನುಕೂಲಗಳಾಗುತ್ತೆ ಅದ್ರ ನಿಟ್ಟಿನಲ್ಲಿ ಗಮನವಂತೂ ಕೊಡ್ಲೇಬೇಕಾಗುತ್ತೆ ನವಿತಾ.
Thank you Krishnamurthy ಡೀಟೇಲ್ಸ್ಗೆ. ಇನ್ನು ನಾವು ಗಮನಿಸ್ತಾ ಇದ್ವಲ್ಲ, ಕೇವಲ ಈ ಒಂದು ಪ್ರಕರಣ ಅಲ್ಲ, ಈಗ ನಾವು ನೋಡ್ತಾ ಇದ್ವಿ ಕಳೆದ ಒಂದು ಹತ್ತು ದಿನದಲ್ಲೇ ನಾಲ್ಕು ಪ್ರಕರಣಗಳು ದಾಖಲಾಗಿದೆ. ಅದರಲ್ಲೂ ಕೂಡ ಒಂದು ವಾರದಲ್ಲೇ ರಾಯಚೂರಲ್ಲಿ ಎರಡು ಪ್ರಕರಣ ದಾಖಲಾಗಿರೋದು ಬ್ಯಾಕ್ ಟು ಬ್ಯಾಕ್. ವಾರದಲ್ಲೇ ಇಬ್ಬರು ಬಾಲಕರು ಸಾವನ್ನಪ್ಪಿದ್ದಾರೆ. ಒಂದು ಹದಿನಾಲ್ಕು ವರ್ಷದ ಬಾಲಕ ಆದ್ರೆ ಮತ್ತೊಂದು ಕಡೆ ಹನ್ನೊಂದು ವರ್ಷದ ಬಾಲಕ ಇಲ್ಲಿ ಸಾವನ್ನಪ್ಪಿರುವಂಥದ್ದು ಹೃದಯಾಘಾತದಿಂದಾನೆ. ಹಾಗಾಗಿ ಮಕ್ಕಳಲ್ಲೂ ಕೂಡ ಈಗ ಹೃದಯಾಘಾತ ಆಗತ್ತೆ, ಮಕ್ಕಳಲ್ಲೂ ಇಂತಹ ಸಮಸ್ಯೆ ಕಾಣಿಸಿಕೊಳ್ಳುತ್ತೆ, ಅದರಿಂದ ಮಕ್ಕಳು ಸಾವನ್ನಪ್ತಾರೆ ಅನ್ನೋದೇ ಈಗ ಸಾಕಷ್ಟು ಆತಂಕಕ್ಕೆ ಕಾರಣ ಆಗೋದು. ಆಡುವ ಮಕ್ಕಳಲ್ಲೇ, ಇನ್ನೂ ಕೂಡ ಬೆಳಿಬೇಕಾದಂತಹ ಮಕ್ಕಳಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಮಗು ಸಾವನ್ನಪ್ತು ಅಂತ ಹೇಳಿದ್ರೆ ಯಾರಿಗ್ ತಾನೇ ಅದನ್ನ ಸಹಿಸೋದಕ್ಕೆ ಸಾಧ್ಯ ಆಗತ್ತೆ? ತುಂಬಾ ಚೆನ್ನಾಗಿದ್ದ ನಮ್ಮ ಮಗು, ನಮ್ಮ ಮಗು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದ, ತುಂಬಾ ಆಕ್ಟಿವ್ ಆಗಿದ್ದ ಅಂತ ಅನೇಕ ಪೋಷಕರು ಹೇಳುವಂಥದ್ದನ್ನ ಕೂಡ ನಾವು ಕೇಳ್ತೀವಿ. ಆದ್ರೆ ಇಂತಹ ಸಂದರ್ಭದಲ್ಲಿ ಮಕ್ಕಳಲ್ಲೇ ಇಂತಹ ಪ್ರಕರಣಗಳು ಈಗ ದಾಖಲಾಗ್ತಾ ಇರುವಂತದ್ದು, ಅದರಲ್ಲೂ ಕೂಡ ಆ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂತದ್ದು. ಈಗ ಒಂದ್ ಕಡೆ ಇದು ವೈದ್ಯಕೀಯ ಲೋಕ, ಮತ್ತೊಂದು ಕಡೆ ಈಗ ಒಂದ್ ಕಡೆ ನಾವು ಹೇಳ್ತಾ ಇರ್ತೀವಿ, ಏನೇ ವೈದ್ಯಕೀಯ ಲೋಕದಲ್ಲಿ ಎಷ್ಟೇ ಇಂಪ್ರೂವ್ಮೆಂಟ್ ಆದ್ರೂ ಕೂಡ ಇಂತಹ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇದೆ, ಅಥವಾ ಅನಾರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಜೀವನ ಶೈಲಿ ಆಗಿರ್ಬೋದು, ನಾವು ಇರುವಂತಹ ಪದ್ಧತಿಗಳಾಗಿರ್ಬೋದು, ಅಥವಾ ನಾವು ಇರುವಂತಹ ರೀತಿ ನೀತಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ಇದಕ್ಕೆ ಕಾರಣವಾಗುತ್ತೆ ಅಂತ ಹೇಳಿ. ಆದ್ರೆ ಆಡುವ ವಯಸ್ಸಲ್ಲಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರ್ತಾರೆ ಮಕ್ಕಳು, ಆಕ್ಟಿವ್ ಆಗಿರ್ತಾರೆ. ಅದರಲ್ಲೂ ಕೂಡ ಈ ಈ ಒಂದು ಏಜ್ ಅನ್ನು ನಾವು ಗಮನಿಸಿದ್ರೆ ಮಕ್ಕಳು ಎಲ್ಲೂ ಕೂಡ ಕೂತುಕೊಳ್ಳುವಂತಹ ಪರಿಸ್ಥಿತಿ ಅಲ್ಲ ಇದು. ಯಾಕಂದ್ರೆ ಯಾವಾಗ್ಲೂ ಕೂಡ ಅವರು ಆಕ್ಟಿವ್ ಆಗಿರ್ತಾರೆ, ಸ್ಕೂಲ್ಗೆ ಹೋಗ್ತಿರ್ತಾರೆ, ಬರ್ತಾ ಇರ್ತಾರೆ, ಅಥವಾ ತುಂಬಾ ಚಟುವಟಿಕೆಗಳನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲೇ ಇಂತಹ ಘಟನೆಗಳು ಈಗ ನಡೀತಾ ಇರುವುದು ಸಾಕಷ್ಟು ಟೆನ್ಷನ್ಗೂ ಕೂಡ ಕಾರಣ ಆಗಿದೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.